ಬೆಂಗಳೂರು ನಗರದ ಹಾನಗಲ್ ಕುಮಾರಸ್ವಾಮಿ ಸಭಾಂಗಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಹಿಳಾ ಘಟಕದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಆಚರಿಸಲಾಯಿತು. ಈ ಸಮಾರಂಭವನ್ನು ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರಾದ ವೀಣಾ ಕಾಶಪ್ಪನವರು ಉದ್ಘಾಟಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ಬೆಂಗಳೂರು ಮಹಿಳಾ ಘಟಕದ ಅಧ್ಯಕ್ಷರಾದ ಪ್ರೇಮಶಾಂತ ವೀರಯ್ಯನವರು ವಹಿಸಿದ್ದರು. ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಎಸ್ ಗುರುಸ್ವಾಮಿ ಅವರು ಹಾಗೂ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಮುಕ್ತಾಂಬ ಬಸವರಾಜ್ ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು.
ಜೊತೆಗೆ ಸಾಕಷ್ಟು ಅಕ್ಕಮಹಾದೇವಿ ಅಂತ ವಚನಗಾರ್ತಿಯರು, ಹೊನ್ನಮ್ಮ, ನೀಲಮ್ಮ, ಗಂಗಮ್ಮ, ಉದಿಯಮ್ಮ, ಸಾಕಷ್ಟು ಜನ ವಚನಗಾರ್ತಿಯರು ತಮ್ಮದೇ ಆದಂಥ ವಚನ ಶೈಲಿಯಲ್ಲಿ ಇವತ್ತು ತಮ್ಮ ಕಾರ್ಯವನ್ನ ಮಾಡ್ತಾನೆ. ಇವತ್ತು ನೀವು ಕೂಡ ಅದೇ ಒಂದು ಸ್ವರೂಪದಲ್ಲಿ ಕಾಣ್ತಿದ್ದೀರಿ. ವಚನಗಾರ್ತಿಯರು ಹೆಚ್ಚಾಗಿ ನನಗೆ ಭುವನೇಶ್ವರಿ ತಾಯಿಯರನ್ನ ನೋಡ್ದಂಗೆ ಆಗ್ತಾ ಇದೆ. ಇವತ್ತು ಆ, ಒಂದು ಭುವನೇಶ್ವರಿ ರೆಪ್ಲಿಕಾ ಅಂತ ಹೇಳ್ತೀವಿ, ಎಲ್ಲ ಕಡೆ ಎಲ್ಲಿ ನೋಡಿದ್ರಲ್ಲಿ ಭುವನೇಶ್ವರಿ ತಾಯಿ ಕಾಣ್ತಾರೆ ಅಂತಲ್ಲ, ಹಂಗೆ ಇವತ್ತು ನಿಮ್ಮೆಲ್ಲರನ್ನು ಭುವನೇಶ್ವರಿ ತಾಯಿಯ ಒಂದು ಸ್ವರೂಪದಲ್ಲಿ ನೋಡ್ದಂಗೆ ಆಗ್ತಾ ಇದೆ. ಆ ಒಂದು ವಚನಗಾರ್ತಿಯರು ತಮ್ಮದಾದಂಥ ಕಾರ್ಯಗಳನ್ನ ನಿಭಾಯಿಸಿಕೊಂಡು ವಚನವನ್ನ ಬರಿತಾ ಇದ್ರು, ಒಂದು ಲೋಕದ ಒಂದು ಸಮಾಜದ ಸುಧಾರಣೆಗೋಸ್ಕರ. ಅಂತ ಒಂದು ಕಾರ್ಯದಲ್ಲಿ ನೀವು ಕೂಡ ಹೆಣ್ಣು ಮಕ್ಕಳು ಇವತ್ತು ಜಿಲ್ಲಾ ಮಹಿಳಾ ಘಟಕದವರು ಈ ಒಂದು ಭವ್ಯವಾದಂಥ ಕನ್ನಡ ರಾಜ್ಯೋತ್ಸವವನ್ನ ಹಮ್ಮಿಕೊಂಡಂಥದ್ದು ಸಾಕಷ್ಟು ನಮ್ಮ ಇತಿಹಾಸ ಪುಟವನ್ನ ಮತ್ತೆ ಮರುಕಳಿಸೋ ಥರ ಇವತ್ತು ತಮ್ಮದೇ ಆದಂಥ ಕಾರ್ಯವನ್ನ ಮನೆ ಮಕ್ಕಳು ಎಲ್ಲವನ್ನ ನಿಭಾಯಿಸಿಕೊಂಡು ಮತ್ತೆ ನಾವು ಕನ್ನಡಿಗರು ಅನ್ನುವಂಥ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮವನ್ನ ಮಾಡಿದ್ದು ಸಂತೋಷ ತಂದುಕೊಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಾಕಷ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಉದ್ಘಾಟನೆಗೆ ಬರಬೇಕು ಅಂತೇಳಿ ಭಾಳ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರು. ಆ, ಆ ಒಂದು ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಿದ್ರು ಕೂಡ ಹೆಣ್ಮಕ್ಳ ಕಾರ್ಯಕ್ರಮ ಅಂತಂದ್ರೆ ಯಾವುದು ಕೂಡ ತಪ್ಸಲ್ಲ. ಯಾಕಂತಂದ್ರೆ ಎರಡು ಮಾತು ನಿಮ್ಮನ್ನು ಕುರಿತು ಮಾತಾಡೋದಕ್ಕೆ ಸಿಗುತ್ತೆ. ಆ, ನಿಮ್ಮನ್ನ ಉದ್ದೇಶಿಸಿ ನಿಮಗೇನೋ ಒಂದು ನಾವು ಮ- ಮಾತಾಡುವಂಥ ನಾಲ್ಕು ಮಾತಿನಿಂದ ಎಷ್ಟೋ ಜನ ಮೋಟಿವೇಶನ್ ಆಗಿ ತಮ್ಮ ಜೀವನವನ್ನು ನಡೆಸಬಲ್ಲರು ಅಂತಂದ್ರೆ ಆ ಒಂದು ಕಾರ್ಯಕ್ರಮವನ್ನ ತಪ್ಪಿಸ್ಕೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹೆಣ್ಣು ಇಡೀ ನಮ್ಮ ಏನು ಭೂಮಿಯಿಂದ ಹಿಡಿದು ಆಕಾಶದವರೆಗೂ ಸಾಧನೆಯನ್ನ ಮಾಡಿದಂಥ ಕೀರ್ತಿಯನ್ನ ಇವತ್ತು ತಂದಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ದಾಪುಗಾಲ ನೀಡ್ತಾ ಇದ್ದಾರೆ.
ಕನ್ನಡದ ಬಗ್ಗೆ ಮಾತಾಡ್ತಾ ಹೋದರೆ ನೀವು ಬಹುಶಃ ಬೇಕಾದಷ್ಟು ಒಂದು ಗಂಟೆ ಸಾಯಂಕಾಲದವರೆಗೂ ಮಾತಾಡ್ಬೋದು. ನಾನು ಮೊದಲೇ ಹೇಳಿದ್ದೀನಿ, ಭಾಷಣಕ್ಕೆ ಯಾರಿಗೂ ಹೆಚ್ಚಿಗೆ ಕೊಡೋಕೆ ಹೋಗಬೇಡಿ. ನೀವೇನೇನು ಕಾರ್ಯಕ್ರಮ ಮಾಡಿದ್ದೀರಿ ಅವರಿಗೆ ಹೆಚ್ಚು ಅವಕಾಶನ ಕೊಡಿ ಅಂತ ಹೇಳಿದ್ದೀನಿ. ನಿಮಗೆ ಗೊತ್ತಿದೆ, ಕನ್ನಡ ಕನ್ನಡ ನಾಡು ನುಡಿ ಸಿರಿ, ಈ ಕನ್ನಡ ನಾಡಿನ ಮಣ್ಣಿನ ಮಹತ್ವ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾವುದೇ ಹೊರ ರಾಜ್ಯಕ್ಕೆ ಹೋದರೆ, ಯಾವಾಗ ನಮ್ಮ ದ- ರಾಜ್ಯಕ್ಕೆ ಹೋಗಿ ಕಾಲಿಡ್ತೀವೋ, ಬೆಳಗಾಂ ದಾಟಿದ ಕೂಡಲೇ, ನಿಪ್ಪಾಣಿ ಬೆಳಗಾಂ ದಾಟಿದ ಕೂಡಲೇ ಖುಷಿ ಆಗುತ್ತೆ. ಈ ಕಡೆ ಹೊಸೂರು ದಾಟಿ ಬಂದರೆ ಖುಷಿ ಆಗುತ್ತೆ. ಈ ಕಡೆ ಹಿಂದೂಪುರ ದಾಟಿ ಬಂದರೆ ಯಾವಾಗ ನಾವು ಹೆಜ್ಜೆ ಇಡ್ತೀವಿ ನಮ್ಮ ಮಣ್ಣಿಗೆ, ಆವಾಗ ಆಗ್ತಕ್ಕಂಥ ಪರಮಾನಂದ ಬೇರೆ ಯಾವತ್ತೂ ನಮಗೆ ಆಗ್ತಕ್ಕಂಥದ್ದಲ್ಲ. ಈ ಕಡೆ ಪಶ್ಚಿಮ ಘಟ್ಟಗಳ ಸಾಲಿರ್ಬೋದು, ಉತ್ತರ ಕರ್ನಾಟಕದ ಆ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಸೊಗಡು, ಈ ಕನ್ನಡದ ಸೊಗಡು ಬಹುಶಃ ಯಾವ ಭಾಷೆಗೂ ಇಷ್ಟು ಶಕ್ತಿಯೇ ಇಲ್ಲ ಅಂತ ಕನ್ನಡದ ಕಾರ್ಯಕ್ರಮವನ್ನು ನೀವೆಲ್ಲರೂ ಆಯೋಜನೆ ಮಾಡಿದ್ದೀರಿ.
ಹಾಗೆಯೇ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಮೃತ್ಯುಂಜಯ ಸ್ವಾಮಿ, ಜಿಲ್ಲಾ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಶ್ರೀಮತಿ ಸುಮಿತ್ರಾ ರೇಣುಕಾಚಾರ್ಯ, ವಿಧಾನಸಭಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಹೇಮಲತಾ ಮುತ್ತು, ಬೆಂಗಳೂರು ಯುವ ಘಟಕದ ಅಧ್ಯಕ್ಷರಾದ ಸಂದೀಪ್ ಪಾಟೀಲ್ ರವರು ಅತಿಥಿಗಳಾಗಿ ಆಗಮಿಸಿದ್ದರು.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯೇ. ಯಾವೆಣ್ಣೆಯಾದರೂ ಬೆಳಗುವುದೇ ಗುರಿ ಎಂಬ ತತ್ವವನ್ನು ನೀನೇತಿ ತೋರು ಬಾತಾಯೇ. ಯಾವೆಣ್ಣೆಯಾದರೂ ಬೆಳಗುವುದೇ ಗುರಿ ಎಂಬ ತತ್ವವನ್ನು ನೀನೇತಿ ತೋರು ಬಾತಾಯೇ.
ಸಮಾರಂಭದ ಉಸ್ತುವಾರಿಯನ್ನು ಪುಷ್ಪಲತಾ ಎಸ್ ಹಾಗೂ ಸಹ ಉಸ್ತುವಾರಿಯನ್ನು ನೇತ್ರಾವತಿ ಬಿಎಸ್ ವಹಿಸಿದ್ದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಸುಮಂಗಳ ಕೇದಾರಸ್ವಾಮಿ, ಉಷಾ ವೀರಭದ್ರಯ್ಯ, ವಿಜಯ ಜಗನ್ನಾಥ್, ಪ್ರಧಾನ ಕಾರ್ಯದರ್ಶಿಗಳಾದ ಅನಿತಾ ಅರುಣ್ಕುಮಾರ್, ಕಾರ್ಯದರ್ಶಿಗಳಾದ ಆರತಿ ಮಹಾದೇವ, ಡಾಕ್ಟರ್ ವಿಮುಕ್ತಾ ಅವಿನಾಶ್, ಶಾಂತಿ ಡಿ ಆವಿರಿಡಿ, ಶಶಿಕಲಾದೇವಿ ಮತ್ತು ಖಜಾಂಚಿಗಳಾದ ಲತಾ ಪದ್ಮರಾಜ್ ಭಾಗವಹಿಸಿದ್ದರು. ಹಚ್ಚೇವು ಕನ್ನಡದ ದೀಪ ಹಾಡಿನ ಮೂಲಕ ಎಲ್ಲಾ ಮಹಿಳಾ ಸದಸ್ಯರುಗಳು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆರಂಭಿಸಿದರು. ಹಾಗೆಯೇ ರಾಜ್ಯ ಮಹಿಳಾ ಘಟಕದ ಸರ್ವ ಸದಸ್ಯರುಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ರಾಜ್ಯೋತ್ಸವಕ್ಕೆ ಮೆರುಗು ತಂದರು. ಕೆಂಪು ಹಳದಿಯ ವಸ್ತ್ರಗಳೊಂದಿಗೆ ರಾಜ್ಯ ಘಟಕದ ಮಹಿಳಾ ಸದಸ್ಯರುಗಳು ರಾಜ್ಯೋತ್ಸವದ ಮೆರಗನ್ನು ಹೆಚ್ಚಿಸಿದರು.
ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಇಂದ ಬೆಂಗಳೂರು ಮಹಿಳಾ ಜಿಲ್ಲಾ ಘಟಕದಿಂದ ಕನ್ನಡ ರಾಜ್ಯೋತ್ಸವ ನಾವು ಇಂದು ವಿಜೃಂಭಣೆಯಿಂದ ಆಚರಿಸಿದೆವು.
ಈ ಕನ್ನಡದ ಬಗ್ಗೆ ನಾವು ಎಲ್ಲರಿಗೂ ತಿಳಿಪಡಿಸಿ ಎಲ್ಲರೂ ನಮ್ಮ ಮುಂದಿನ ಮಕ್ಕಳ ಪೀಳಿಗೆಗೆ ರಾಜಾದಿರಾಜರಿಂದ ರಾಣಿಯರಿಂದ ಮಾಡಿದ್ದ ಕನ್ನಡ ನಾಡಿನ ಶಿಲೆ ಕಲೆ ನಾಡು ಬೆಳಕು ಬೆಳಕು ಜೀವನ ನಮ್ಮ ಕನ್ನಡ ಮ ನಾಡಿನಲ್ಲಿ ಇಲ್ಲದೆ ಇರುವಂಥ ಯಾವುದೂ ಇಲ್ಲ ಅನ್ನುವ ರೀತಿ ಇಲ್ಲ. ಅಲ್ಲಿ ಎಲ್ಲರೂ ನಮ್ಮ ಕನ್ನಡ ನಾಡನ್ನು ಹೆಮ್ಮೆಯಿಂದ ಬಂದು ಇಲ್ಲಿ ನೆಲೆಸಿರುವ ಜನಗಳೇ ಜಾಸ್ತಿ.
ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ತುಂಬ ಖುಷಿಯಾಯಿತು. ಎಲ್ಲ ವೀಣಾ ಮೇಡಮ್ ಆಗಿರ್ಬೋದು, ಮುಕ್ತಾ ಮೇಡಮ್ ಆಗಿರ್ಬೋದು, ಬೆಂಗಳೂರು ನಗರ ಜಿಲ್ಲಾ ಗುರುಸ್ವಾಮಿ ಸರ್ ಆಗಿರ್ಬೋದು, ಮೃತ್ಯುಂಜಯ ಸರ್ ಆಗಿರ್ಬೋದು, ಮತ್ತು ನೇತ್ರಾವತಿ ಆಗಿರ್ಬೋದು, ಹೇಮಲತಾ, ಎಲ್ಲ ಅಧ್ಯಕ್ಷರುಗಳು ಬಂದರು. ಎಲ್ಲ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಾನಂತೂ ಇದಕ್ಕೆ ಒಂದು ಹದಿನೈದು ದಿನದಿಂದ ಎಲ್ಲ ನನ್ನ ಜೊತೆ ಇದ್ದವರು, ಸಹಪಾಠಿಗಳು ಎಲ್ಲರೂ ಸೇರಿ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಪ್ರಧಾನ ಕಾರ್ಯದರ್ಶಿ ಆಗ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಎಲ್ಲರೂ ಸೇರಿದ್ದಾರೆ. ತುಂಬ ಚೆನ್ನಾಗಾಯಿತು ಕಾರ್ಯಕ್ರಮ. ನನಗಂತೂ ತುಂಬ ಖುಷಿ ಆಯಿತು. ಇಲ್ಲಿ ಬಂದು ನೆರೆದಿರುವವರಿಗೆಲ್ಲರಿಗೂ ಮತ್ತು ಸಭಿಕರಿಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ವೀರಶೈವ ಮಹಾಸಭಾದಿಂದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ನಮ್ಮ ಮಹಿಳಾ ಘಟಕದಿಂದ ಮಾಡಿದ್ದೀವಿ. ಇದು ನಮ್ಮ ಮುಂದಿನ ಪೀಳಿಗೆಗೆ ಎಲ್ಲರಿಗೂ ಮತ್ತು ನಮ್ಮ ಕನ್ನಡ ಜನತೆಗೆ ಒಂದು ಅದ್ಧೂರಿ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮನ ನೋಡಿ ನಂಗೆ ತುಂಬ ಖುಷಿಯಾಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.